ಹಾಯ್, ಹಲೋ, ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸ ಹುಣ್ಣಿಮೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಕಾರ್ತಿಕ ಮಾಸವ ಭಗವಾನ್ ಶ್ರೀ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಆದರೆ ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನದಂದು ಭಗವಾನ್ ಶಿವನನ್ನು ಪೂಜಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ದಿನ ದೇವ ದೀಪಾವಳಿಯನ್ನು ಸಹ ಆಚರಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಪೂರ್ಣಿಮೆ ದಿನದಂದು ಚಂದ್ರನು ತನ್ನ ಎಲ್ಲ ಕಲೆಗಳಿಂದ ತುಂಬಿರುತ್ತಾನೆ. ಈ ದಿನ ಗಂಗಾ ಸ್ನಾನ ಮತ್ತು ಚಂದ್ರನನ್ನು ಪೂಜಿಸುವುದರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಹಾಗಾದರೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವ ಕಾರ್ತಿಕ ಪೂರ್ಣಿಮೆ ಯಾವ ದಿನ ಬಂದಿದೆ, ಪೂರ್ಣಿಮಾ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಹಾಗೆ ಪೂಜಾ ವಿಧಾನ ಹೇಗೆ, ಈ ದಿನ ಯಾವ ಪರಿಹಾರವನ್ನು ಮಾಡಿಕೊಳ್ಳಬೇಕು, ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೈದರಲ್ಲಿ ಕಾರ್ತಿಕ ಪೂರ್ಣಿಮೆ ಅಥವಾ ಕಾರ್ತಿಕ ಹುಣ್ಣಿಮೆಯು ನವೆಂಬರ್ ಐದನೇ ತಾರೀಕು ಬುಧವಾರದಂದು ಬಂದಿದೆ. ಪೂರ್ಣಿಮೆಯ ತಿಥಿ ಪ್ರಾರಂಭ ಮತ್ತು ಅಂತ್ಯವನ್ನು ನೋಡೋದಾದರೆ, ಪೂರ್ಣಿಮೆ ತಿಥಿ ಆರಂಭವಾಗುವುದು ನವೆಂಬರ್ ನಾಲ್ಕನೇ ತಾರೀಕು ಮಂಗಳವಾರ ರಾತ್ರಿ ಹತ್ತು ಗಂಟೆ ಮೂವತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ಪೂರ್ಣಿಮಾ ತಿಥಿ ಅಂತ್ಯವಾಗುವುದು ನವೆಂಬರ್ ತಾರೀಕು ಬುಧವಾರ ಸಂಜೆ ಆರು ಗಂಟೆ ನಲವತ್ತೆಂಟು ನಿಮಿಷಕ್ಕೆ. ಸ್ನೇಹಿತರೆ, ಈ ಕಾರ್ತಿಕ ಪೂರ್ಣಿಮೆಯನ್ನು ನವೆಂಬರ್ ಐದನೇ ತಾರೀಕು ಬುಧವಾರದಂದು ಆಚರಿಸಲಾಗುತ್ತದೆ. ಕಾರ್ತಿಕ ಪೂರ್ಣಿಮೆಯ ದಿನದಂದು ಮುಂಜಾನೆ ಎದ್ದು ನಿಮ್ಮ ನೆಚ್ಚಿನ ದೇವತೆ ಮತ್ತು ಎಲ್ಲ ದೇವತೆಗಳನ್ನು ಧ್ಯಾನಿಸಿ, ಸ್ನಾನದ ನಂತರ ಸೂರ್ಯದೇವರಿಗೆ ಅರ್ಘ್ಯವನ್ನು ಅಥವಾ ನೀರನ್ನು ಅರ್ಪಿಸಿ, ಶ್ರೀಹರಿ ಮತ್ತು ಮಾತಾ ಲಕ್ಷ್ಮಿಯ ವಿಗ್ರಹವನ್ನು ಪೀಠದ ಮೇಲೆ ಇಟ್ಟು ಶ್ರದ್ಧಾಭಕ್ತಿಯಿಂದ ಪೂಜಿಸಿ, ಶ್ರೀಹರಿ ಮತ್ತು ಮಾತಾ ಲಕ್ಷ್ಮಿಗೆ ದೀಪ, ಹಣ್ಣುಗಳು, ನೈವೇದ್ಯ ಮತ್ತು ಲಕ್ಷ್ಮಿ ಮತ್ತು ವಿಷ್ಣುವಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಬೇಕು. ಲಕ್ಷ್ಮೀ ದೇವಿಗೆ ಅರಿಶಿನವನ್ನು ಅರ್ಪಿಸಬೇಕು. ಲಕ್ಷ್ಮೀ ದೇವಿಗೆ ಮಲ್ಲಿಗೆ ಹೂವು, ಬಿಳಿ ಹೂವು, ಕೆಂಪು ಹೂವುಗಳನ್ನು ಅರ್ಪಿಸಿ, ಹಾಗೆ ವಿಷ್ಣುವಿಗೆ ಹಳದಿ ಹೂಗಳು ಮತ್ತು ತುಳಸಿ ಎಲೆಗಳನ್ನು ಅರ್ಪಿಸಬೇಕು. ಸತ್ಯನಾರಾಯಣ ವ್ರತಕಥೆಯನ್ನು ಪಠಿಸಬೇಕು, ಮಂತ್ರಗಳನ್ನು ಪಠಿಸಬೇಕು ಮತ್ತು ಆರತಿ ಮಾಡಿ. ಹಾಗೆ ಸಂಜೆಯ ಸಮಯದಲ್ಲಿ ಮನೆಯವರಿಗೆ ದೀಪವನ್ನು ಹಚ್ಚಿ ದೀಪಗಳನ್ನು ದಾನ ಮಾಡಿ. ರಾತ್ರಿ ಚಂದ್ರೋದಯವಾದಾಗ ಚಂದ್ರನನ್ನು ಪೂಜಿಸಿ ಚಂದ್ರನಿಗೆ ನಮಸ್ಕರಿಸಬೇಕು. ಚಂದ್ರನಿಗೆ ಹಸಿ ಹಾಲು ಮತ್ತು ನೀರನ್ನು ಅರ್ಪಿಸಿ ಉಪವಾಸವನ್ನು ಮುಗಿಸಬೇಕು. ದಾನ ಮಾಡಿ. ಈ ಶುಭ ದಿನದಂದು ಬೆಳಿಗ್ಗೆ ಬೇಗ ಎದ್ದು ಗಂಗಾ ಸ್ನಾನ ಮಾಡಿ. ಎಲ್ಲರೂ ಸಹ ಗಂಗಾ ಸ್ನಾನ ಮಾಡಲು ಸಾಧ್ಯವಾಗುವುದಿಲ್ಲ. ಅಂಥವರು ನೀವು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಿ. ಮನೆಯ ದೇವಸ್ಥಾನದಲ್ಲಿ ದೀಪವನ್ನು ಹಚ್ಚಿ, ಹಾಗೆ ಅರಳಿ ಮರದ ಶುದ್ಧ ಮತ್ತು ಕತ್ತರಿಸಿದ ಹರಿಯದ ಎಲೆಯನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅದನ್ನು ಮಾತೆ ಲಕ್ಷ್ಮಿಗೆ ಅರ್ಪಿಸಿ. ಇದರಿಂದ ಹಣಕಾಸಿನ ತೊಂದರೆಗಳು ನಿವಾರಣೆ ಆಗುತ್ತದೆ. ಹಾಗೆ ಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸಬೇಕು. ಪೂಜೆಯ ನಂತರ ಆ ಅಕ್ಕಿಯನ್ನು ನಿಮ್ಮ ದೇವರ ಮನೆಯಲ್ಲಿ ಇರಿಸಿ, ಹಾಗೆ ಅರಳಿ ಮರದ ಎಲೆಯನ್ನು ಅರಳಿ ಮರದ ಬುಡದ ಕೆಳಗೆ ಹಾಕಿ. ಇದರಿಂದ ನಿಮ್ಮ ಆಸೆ ಮತ್ತು ಇಷ್ಟಾರ್ಥಗಳು ಈಡೇರುತ್ತವೆ. ಹಾಗೆ ಈ ದಿನ ತುಳಸಿ ಬಳಿಯು ದೀಪವನ್ನು ಹಚ್ಚುವುದರಿಂದ ಶುಭ ಲಾಭಗಳನ್ನು ಪಡೆಯುತ್ತೀರಿ. ಈ ವಿಡಿಯೋದಲ್ಲಿ ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವ ಕಾರ್ತಿಕ ಪೂರ್ಣಿಮೆ ಅಥವಾ ಹುಣ್ಣಿಮೆ ಯಾವ ದಿನ ಬಂದಿದೆ, ಪೂರ್ಣಿಮಾ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಪೂಜಾ ವಿಧಾನ ಹೇಗೆ, ಈ ದಿನ ಮಾಡಬಹುದಾದ ಪರಿಹಾರಗಳೇನು ಅಂತ ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.